ಅನ್ನಗತಿ ಯಾಕೆ ನೋಡಿ
It's a political statement.
ಇಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ. ಈಗ ವಿಜಯೇಂದ್ರ ಮಾತಾಡಿ.
ನಾವು ಉತ್ತರ ಕೊಡ್ಲೇಬೇಕು. It's a politi
ನಾಳೆ ನೀವು ಮಾ- ನಾಳೆ ಬೇರೆ ತಂದು ನೀವು ಮಾತಾಡಿ. ಈಗ ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ, ಸ್ಟೇಟ್ಮೆಂಟ್ ಮೇಲೆ
ಇದು ಮಾಡಕ್ಕಾಗಿಲ್ಲ ಅಂತ ನಾವು
ಸ್ಟೇಟ್ಮೆಂಟ್ ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್ ಕೇಳಿ.
ನಮಗೆ ಟೈಮ್ ಬೇಕಿಲ್ಲ.
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ. ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್ ಕೇಳಿ.
ಗೌರ್ಮೆಂಟ್ ಸ್ಟೇಟ್ಮೆಂಟ್ ಡಿಸ್ಕಷನ್ಗೆ ಅವಕಾಶ ಇಲ್ಲ.
ಆಯ್ತು ನೋಡಿ, ಸ್ಟೇ- ಈಗ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ, ಬೇಡ ಹಾಗೆಲ್ಲ ಅಲ್ಲ. There is no process.
ಇಲ್ಲ, ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
ಐದೇ ನಿಮಿಷ, I
statement ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
ಐದು ನಿಮಿಷ.
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್
ಅವ್ರು ಹೇಳಿರೋ ಸ್ವಾಗತ ಮಾಡ್ತೀನಿ, ಹೇಳಿ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ ಚರ್ಚೆಗೆ ಅದು ಸ್ಟೇಟ್ಮೆಂಟ್ ನೀವು ನಾಳೆ ಬ- ಏನ್ ಬೇಗ ಚರ್ಚೆಗೆ ತನ್ನಿ.
ಹೊರಗಡೆ ನಾವು ಮಾಡೋಣ, ಇಲ್ಲಿ.
ಸದನದಲ್ಲೇ ಮಾತಾಡಬೇಕು.
Not correct.
ಸದನದ ಹೊರಗಡೆ ಮಾತಾಡಕ್ಕೇನು?
ನಾವು ವಿರೋ
ಸದನ ಇದ್ದಾಗ
ಆಯ್ತು.
ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರಾ? ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರಾ?
ನೋಡಿ,
ನೀವೇನು ಒಳ್ಳೇದು ಮಾಡಲ್ಲ.
ನೀವು ನಾಳೆ ಏನ್ ಬೇಕಾದ್ ಮಾಡಿಕೊಳ್ಳಿ.
ನಿಮಗೆ ನೀವು ಒಳ್ಳೇದು ಮಾಡ್ಕೋತೀರಾ ಹೊರತು ಇಲ್ಲಿ ಯಾರು ಒಳ್ಳೇದು ಮಾಡಲ್ಲ.
ಹದಿನೇಳು ಪರ್ಸೆಂಟ್ನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿಯಲ್ಲಿ ಹಂಚಿದ್ದೇವೆ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಆಗ್ತದೆ.
ಎಡಗೈನವರಿಗೆ, ಬಲಗೈನವರಿಗೆ, ಲಂಬಾಣಿ,
ಹೇಗೆ ನೀವು ಚರ್ಚೆ ಮಾಡ್ತೀರಿ? ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡೋದು ಹೇಗೆ?
ಐವತ್ತೊಂಬತ್ತು ಜಾತಿ ಅತ್ಯಂತ ಜಾತಿಗಳು
ಏನು ಸಬ್ಜೆಕ್ಟ್ ಬರುದು ಒಬ್ಬರೇ ಏನು? ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ, ನೋಡಿ ಇವರು
ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆ.
ಮಾಡ್ಬೋದು.
ಸ್ಟೇಟ್ಮೆಂಟ್ ಇದು ಸೋಲಿ ಗೌರ್ಮೆಂಟ್ ಸ್ಟೇಟ್ಮೆಂಟ್.
It's only a government statement.
ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ.
ಅದ್ರಲ್ಲಿ ಏನ್ ಚರ್ಚೆ? ಈಗ ಒಂದು ವಿಶೇಷ ವಿಷಯ ವಿಶೇಷ ಪ್ರಕಟಣೆ.
ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ
ವಿರೋಧ ಪಕ್ಷದವ್ರಿಗೆ ಎದುರ್ಕೊಂಡು ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗಲೂ ನಿಮ್ಮ ನೀವು- ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಆಯ್ತು.
ಅದಕ್ಕೆ ಯಾಕೆ ಓಡೋಗ್ತೀರಾ?
ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ.
ಓಡೋಗ್ತಿದ್ದೀರಾ?
ನಾಳೆ ನಾಳೆ ನೀವು ಬೇರೆ ತನ್ನಿ, ಚರ್ಚೆ ಮಾಡುವ.
ಪಲಾಯನ ಮಾಡ್ತಾ ಇದ್ದೀರಾ?
ಈಗ ವಿಧಾನ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋಗ್ತಾ ಇದ್ದಾರೆ. ಎದ್ರಿ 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 ಓಡೋಗ್ತಾ ಇದ್ದಾರೆ.
ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ಚರ್ಚೆ ಮಾಡಿ ನಾಳೆ.
ಬೇಕಾದ ಬೇಕಾದಷ್ಟು ಸರಿ ಆಗಿದೆ ಸ್ಟೇಟ್ಮೆಂಟ್.
ಏನ್ ನನ್ಗೆ ಗೊತ್ತಿಲ್ಲಪ್ಪ. ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇವತ್ತೆಲ್ಲ
ಸ್ಟೇಟ್ಮೆಂಟ್ ಕ್ಲಾರಿಫಿಕೇಶನ್ ನೀವು ನಾಳೆ ಬೇಗ.
internalreservation ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು.
ಆಯ್ತು.
ನಾವು ಮಾಡಿರುವಂತದ್ದು.
ಅದು ಆಯ್ತು.
ಇದನ್ನ ಪುನರ್ ಏನು ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು
ಆಯ್ತು. ಈಗ ಒಂದು ವಿಷಯ
ಪಾರ್ಟಿಗೆ ಅಂಟ್ಕೊಂತ ಇದ್ದೀರಾ?
ಇದೇನು ಹೊಸದಾಗಿ ಮಾಡಿರೋದಲ್ಲ, ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಅದೊಂದು ದೊಡ್ಡ ಪ್ರಕಟಣೆ. ಒಂದು
ಅಧ್ಯಕ್ಷರೇ,
ಅವಕಾಶವನ್ನು ಕೊಡಬೇಕು ಅನ್ನೋದು
ವಿಶೇಷ ಒಂದು ಪ್ರಕಟಣೆ ಇದೆ.
ಹಿಂದೆ ಹಿಂದೆ ಎಲ್ಲ
ನಮ್ಮ ಒತ್ತಾಯ.
ಎಲ್ಲ ಎಲ್ಲ ಎಲ್ಲ
ಹಿಂದೆ ಎಲ್ಲ
Please
ವಿರೋಧ ಪಕ್ಷ
ಸ್ಟೇಟ್ಮೆಂಟ್ ಮಾಡಿದಾಗ
allow,
ನಾಯಕರಿಗೆ ಅವಕಾಶ ಕೊಡಿ.
ಏನಿಲ್ಲ ಮಾತಿಲ್ಲ
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
please allow.
ಸ್ಟೇಟ್ಮೆಂಟ್ಗೆ.
ಹೌದೌದು, ಬೇಕಾದಷ್ಟು ಕೊಟ್ಟಿದ್ದಾರೆ.
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ, ಬೇಕಾದಷ್ಟು ಸರ್ತಿ ಅವಕಾಶ ಮಾಡಿಕೊಟ್ಟಿದ್ದೀರಾ.
ರೆಕಾರ್ಡ್ ರೆಕಾರ್ಡ್ ತರಿಸಿ
ನಾನ್ ಕೇಳುವಂತ ಏ ಬಸವ ಕುಲಬ ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ. ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ಅವ್ರೆ, ನೀ ಕೂತ್ಕೊಳ್ಳಿ. ನೀನ್ ಯಾಕೆ ಚರ್ಚೆ ಮಾಡ್ತಿ ಈಗ?
ಈಗ ಧೈರ್ಯ ಇದ್ದಿದ್ರೆ ಸಿಎಂ ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದು ಯಾವ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕೆ ಇದೆ ಅವರು.
ಯಾಕೆ ಓಡ ಯಾಕೆ ಓಡೋಗ್ಬೇಕು?
ಯಾಕೆ ಐದು ನಿಮಿಷ ಬಿಟ್ಟು ಯಾಕೆ ಬರ್ತಿದ್ದಿಲ್ಲ
ನೋಡಿ, ಇಲ್ಲಿ
ಓಡಿ
ಧೈರ್ಯ ಇದ್ದಿದ್ರೆ
ಆದ
ಹೋದವರು
ಇದ್ರಲ್ಲಿ ಏನ್ ಮಾಡವ್ರೆ?
ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ನಮ್ ಸರ್ಕಾರ ಇಲ್ಲ, ನಮ್
ಅಧ್ಯಕ್ಷರೇ?
ವಿಧಾನ ಪರಿಷತ್ಗೆ ಹೋಗ್ಬೇಕು.
ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ಅಧ್ಯಕ್ಷರೇ,
ಇತಿಹಾಸ.
ಇವ್ರು ಏನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ,
ಇದಕ್ಕೆ ಏನ್ ಮಾಡಿದ್ದಾರೆ?
ಬಸಂತಪ್ಪ ಅವರೇ,
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ, ಕ್ಯಾಮ್ರಾನೇ ಬಿಡೋದಿಲ್ಲ ನಮ್ ಕಡೆ.
ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನೂ ನಾವು ಒಳ ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವರೇ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು.
ವಿರೋಧ ಪಕ್ಷ ಮಾತಾಡೋದು ತೋರಿಸ್ರಿ
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ?
ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರ್ಲಿಲ್ಲ, ನಾವು ಕೊಟ್ಟಿದ್ದು.
ಸರಿ, ಈಗ
ಯಡಿಯೂರಪ್ಪನವ್ರು ಇದ್ದಾಗ
ಅಧ್ಯಕ್ಷರೇ.
ನೀವು ನಾಳೆ ಏನ್ ಬೇಕಾದ್ರೆ ಚರ್ಚೆ
ಆಯೋಗಕ್ಕೆ ಬೆಂಚು ಚೇರು ಹಣ
ಅಧ್ಯಕ್ಷರೇ,
ಮಾಡಿ,
ಬಿಡುಗಡೆ ಮಾಡಿದ್ ನಾವು.
ಸೆಕ್ಷನ್ ಇದೆ. ಹಾ.
ಬಸವರಾಜ ಬೊಮ್ಮಾಯಿ ಅವರು ಈ ಒಳ ಮೀಸಲಾತಿಗೆ ಶಿಲ್ಪಿ ಅವರು, ಅವ್ರ ಶಿಲ್ಪಿ.
ನಾಳೆ ಏನ್ ಬೇಕಾದ್ರೆ ಚರ್ಚೆ ಮಾಡಿ. ಆಯ್ತು, ನಾಳೆ ಚರ್ಚೆ ಮಾಡಿಕೊಳ್ಳಿ.
ನಮ್ಮ ಸರ್ಕಾರ ತಂದಿದ್ದು ಒಳ ಮೀಸಲಾತಿ.
ಈಗ ಒಂದು.